ನಮಸ್ಕಾರ, ನನ್ನ ಹೆಸರು ಐಶ್ವರ್ಯ, ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ವಿಜಯಲಕ್ಷ್ಮಿ, ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಶಾಂತಮ್ಮ, ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸ್ನೇಹ, ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಾವು ಈಗ ಈ ಪ್ರಯೋಗವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಈ ಪ್ರಯೋಗದ ಉದ್ದೇಶವೇನೆಂದರೆ ಗುರಿ ಸರಿ ಈ ಉದ್ದೇಶದ ಗುರಿ ಏನೆಂದರೆ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ. ನಾವು ಈಗ ಒಂದು ಪ್ರಯೋಗ ಮಾಡಲಿಕ್ಕೆ ಹೊರಟಾಗ ಆ ಪ್ರಯೋಗಕ್ಕೆ ಏನೇನು ಬೇಕು ಅಂತ ಸಾಮಗ್ರಿಗಳನ್ನು ತೆಗೆದುಕೊಳ್ಳಬೇಕು. ಈ ಪ್ರಯೋಗಕ್ಕೆ ನಾವು ಸಾಮಗ್ರಿಗಳೆಂದರೆ ಫಸ್ಟು ಆಧಾರ ಸ್ತಂಭ, ಪ್ರಣಾಳ, ರಂಧ್ರವಿರುವ ಬುರುಡೆ, ನಿರ್ಗಮನಾಳ, ಮೇಣದ ಬತ್ತಿ, ಸತುವಿನ ಚೂರುಗಳು
ಹ್ಞೂ
ಸತುವಿನ ಚೂರುಗಳು, ಸಾಬೂನಿನ ದ್ರಾವಣ ಇಷ್ಟು ಬೇಕು. ಆಮೇಲೆ ಮೇಣದ ಆಮೇಲೆ
ಇರ್ಲಿ ಇರ್ಲಿ. ಹಾಂ
ಕಡ್ಡಿ ಪಟ್ನಿ, ಸಾರರಿಕ್ತ ಸಲ್ಫೂರಿಕ್ ಆಮ್ಲ.
ಹಾಂ
ಇಷ್ಟು ಈ ನಾವು ಈ ಪ್ರಯೋಗಕ್ಕೆ ಮಾಡಲು ಉಪಕರಣಗಳನ್ನು ತೆಗೆದುಕೊಂಡಿದ್ದೇವೆ. ಈ ಪ್ರಯೋಗವನ್ನು ಮಾಡಲು ಹೋಗೋಣ. ಈ ಪ್ರಯೋಗವನ್ನು ಮಾಡಲು ಹೊರಟಾಗ ಈ ಆಧಾರ ಸ್ತಂಭಕ್ಕೆ ಒಂದು ಪ್ರಣಾಳವನ್ನು ಜೋಡಿಸೋಣ. ಆಧಾರ ಸ್ತಂಭಕ್ಕೆ ಒಂದು ಪ್ರಣಾಳವನ್ನು ಜೋಡಿಸಿದ್ದೇವೆ. ಆ ಪ್ರಣಾಳಕ್ಕೆ ಸಾರಯುಕ್ತ ಸಲ್ಫೂರಿಕ್ ಆಮ್ಲವನ್ನು ಐದು ಮಿಲಿ ಲೀಟರ್ ಅಷ್ಟು ಹಾಕಬೇಕು. ಆ ಸಾರಯುಕ್ತ ಸಲ್ಫೂರಿಕ್ ಆಮ್ಲವನ್ನು ಹಾಕಿದಾಗ ಇದರೊಳಗೆ ಇದರೊಳಗ ಇದರೊಳಗೆ ಸತುವಿನ ಚೂರುಗಳನ್ನು ಹಾಕಬೇಕು. ಇಷ್ಟು ಚೂರು
ಹ್ಞೂ
ಹಾಕಿ ಆ ರಂಧ್ರವಿರುವ ಬುರುಡೆಯನ್ನು ಬಿರುಡೆಯನ್ನು ಇಡಬೇಕು. ಆ ಬಿರುಡೆಯನ್ನು ಬಿರುಡೆಯನ್ನು ಇಟ್ಟ ಮೇಲೆ ಸಾಬೂನಿನ ಸಾಬೂನಿನ ದ್ರಾವಣದ ಒಳಗಡೆ ಒಂದು ನಿರ್ಮಳ ಇಂದು ನಿರ್ಗಮನಾಳವನ್ನು ಇದರೊಳಗಡೆ ಇಡಬೇಕು. ಈಗ ನಾವು ಆಧಾರ ಸ್ತಂಭಕ್ಕೆ ಒಂದು ಪ್ರಣಾಳವನ್ನು ಜೋಡಿಸಿದ್ದೇವೆ. ಆ ಪ್ರಣಾಳದ ಒಳಗಡೆ ಒಂದು ಐದು ಮಿಲಿ ಲೀಟರ್ ಸಾರಯುಕ್ತ ಸಲ್ಫೂರಿಕ್ ಆಮ್ಲವನ್ನು ಹಾಕಿದ್ದೇವೆ. ಆ ಸಾರಯುಕ್ತ ಸಲ್ಫೂರಿಕ್ ಆಮ್ಲ ಆಮ್ಲದೊಳಗಡೆ ಸತುವಿನ ಚೂರುಗಳನ್ನು ಹಾಕಿ ಆ ಸತುವಿನ ಚೂರು ಸಾರಯುಕ್ತ ಸಲ್ಫೂರಿಕ್ ಆಮ್ಲವು ಅವು ಅವೆರಡರ ನಡುವಿನ ವರ್ತನೆ ನಮಗೆ ಈಗ ನಾವು ನೋಡುತ್ತಿದ್ದೇವೆ ನೇರವಾಗಿ. ಅವು ಎರಡು ಏನನ್ನು ನಮಗೆ ತೋರಿಸ್ತವೆ ಅಂದರೆ ಸಾರಯುಕ್ತ ಸಲ್ಫೂರಿಕ್ ಆಮ್ಲ ಮತ್ತು ಸತುವಿನ ಚೂರುಗಳು ಹೈಡ್ರೋಜನ್ ಅನಿಲಗಳಾಗಿ ಬಿಡುಗಡೆಯಾಗಿ ನಿರ್ಗಮನಾಳದಲ್ಲಿ ಪ್ರವೇಶಿಸಿ ಈ ದ್ರಾವ ಸಾಬೂನಿನ ದ್ರಾವಣದ ಒಳಗಡೆ ಬಂದು ಬಂದು ಗುಳ್ಳೆಗಳಾಗಿ ಮೇಲೆ ಹೊರಹೊಮ್ಮುತ್ತವೆ.
ಅದನ್ನ ಇಡಿ ಇಡಿ ಹಿಡಿದು ಹಿಡಿದು ತೋರ್ಸು. ಅದೇ ಅದನ್ನು ಮೇಣ ಹಚ್ಚಿಡಿ ಇಡಿ ಪಟ ನಡಿ. ಹಾಂ Good good. Shanthamma ಮತ್ತು ಅವರ ಫ್ರೆಂಡ್ಸ್ ಬಹಳ ಒಂದು ಉತ್ತಮವಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಸಿದ್ಧತೆ ಮಾಡಿಕೊಂಡು ರೆಕಾರ್ಡಲ್ಲಿ ಬರ್ಕೊಂಡು ಅದನ್ನ ಸಾಮಗ್ರಿಗಳನ್ನು ಜೋಡಿಸ್ಕೊಂಡು, ಮಧ್ಯಾಹ್ನ ಬಂದು ಸಾಮಗ್ರಿಗಳು ಜೋಡಿಸ್ಕೊಂಡು, ಈ ಕಾರ್ಕ್ ಈಗ ಅಥವಾ ರಬ್ಬರ್ ಬಿರಡೆಗೆ ರಂಧ್ರವಿರಲಿಲ್ಲ, ಅದನ್ನು ಕೂಡ ರಚನೆ ಮಾಡಿಕೊಂಡು ಬಹಳಷ್ಟು ಸಿದ್ಧತೆಯಿಂದ ಮಾಡಿಕೊಂಡು ಅದನ್ನು ಪರ್ಫಾರ್ಮ್ ಮಾಡಿದ್ರು. ರಿಸಲ್ಟ್ ಕೂಡ ಉತ್ತಮವಾಗಿ ಬಂತು. ಇದ್ರಾಗ ಅವರು H two S O four sulphuric acid ತಗೊಂಡ್ರು, ಜಡ್ಡನ್ ಸತು ತಗೊಂಡ್ರು, ಹಾಕಿದ್ರು, ರಿಯಾಕ್ಷನ್ ಆಯ್ತು. ಲೋಹವು ಆಮ್ಲದೊಡನೆ ವರ್ತಿಸ್ತಾ ಹೋಯ್ತು. ವರ್ತಿಸಿ ಬಿಟ್ಟು ಏನಾಯ್ತು, ಹೈಡ್ರೋಜನ್ ಅನಿಲ ಬಂತು, ಜೊತೆಗೆ ಲವಣ ಬಂತು. ಅದನ್ನ ಶಾಂತಮ್ಮ ಹೇಳ್ತಾಳೆ ಏನಾಗ್ತಾ ಇದೆ ಏನಾಯ್ತು ಅಂತಂದೇಳಿ ಶಾಂತಮ್ಮ ಇನ್ನು ಎಕ್ಸ್ಪ್ಲೇನ್ ಮಾಡ್ತಾಳೆ ಮಾಡ್ತಾಳೆ ಅದನ್ನ ರಾಸಾಯನಿಕ ಸೂತ್ರದೊಂದಿಗೆ ಎಕ್ಸ್ಪ್ಲೇನ್ ಮಾಡ್ತಾಳೆ, ಕೇಳಿ.
ಈಗ ನಾವು ಈ ಎಲ್ಲ ತಯಾರಿಕೆ ಮಾಡಿಕೊಂಡು ಈ ಪ್ರಯೋಗದಲ್ಲಿ ನಮಗೆ ಹೈಡ್ರೋಜನ್ ಅನಿಲಗಳಾಗಿ ಗುಳ್ಳೆ ಗುಳ್ಳೆಗಳ ರೂಪದಲ್ಲಿ ಹೈಡ್ರೋಜನ್ ಅನಿಲವು ಬಿಡುಗಡೆ ಆಯಿತು. ಆ ಹೈಡ್ರೋಜನ್ ಅನಿಲಕ್ಕೆ ನಾವು ಒಂದು ಮೇಣದ ಬತ್ತಿಯ ಶಾಖವನ್ನು ಇಟ್ಟಾಗ ಅದು ಪಾಪ್ ಎಂಬ ಶಬ್ದವನ್ನು ಹೈಡ್ರೋಜನ್ ಅನಿಲಗಳಾಗಿ ಉರಿಯು ಉರಿಯತೊಡಗಿತು. ಈಗ ನಾವು ಈ ಪ್ರಯೋಗದಿಂದ ಒಂದು ಒಂದು ಸಮೀಕರಣವನ್ನು ನೋಡೋಣ. ಆ ಸಮೀಕರಣ ನಮಗೆ ಏನೇನು ತೋರಿಸಿಕೊಳ್ಳುತ್ತದೆ ಎಂದರೆ Z N Z N plus H two S O four S O four ಬಾಣದ ಗುರುತು Z N S O four plus hydrogen H two. Z N ಏನಂದ್ರೆ ಸತುವು, H two S O four ಅಂದ್ರೆ ಸಲ್ಫೂರಿಕ್ ಆಮ್ಲ, Z N S O four ಸತುವಿನ ಸಲ್ಫೇಟ್ ಆಗಿ ಪರಿವರ್ತನೆ ವರ್ತನೆಗೊಂಡಿತು. ಆ, ಮತ್ತೆ ಎಚ್ ಹೈಡ್ರೋಜನ್ ಅನಿಲವು ನಮಗೆ ಬಿಡುಗಡೆ ಆಯಿತು, ಹೈಡ್ರೋಜನ್ ಅನಿಲವಾಗಿ ಬಿಡುಗಡೆ ಆಯಿತು. ಈ
ಹ್ಮ್
ಬಿಡುಗಡೆ ಆಯಿತು. ಸರಿದೂಗಿಸಬೇಕು ಈ ಸಮೀಕರಣವನ್ನು ಸರಿದೂಗಿಸಬೇಕಂದರೆ ಈ ಸಮೀಕರಣವು ಸರಿದೂಗಿದೆ ನಮ್ಮ ಪ್ರಕಾರ.
ಹ್ಮ್ ಸರಿದಾಗಿದೆ, ಎಲ್ಲರ ಪ್ರಕಾರ ಸರಿದಾಗಿದೆ ಅಲ್ವಾ? Yes, very nice, very nice. ಮತ್ತೆ ನೀವೇನಾರು ಹೇಳ್ತೀರಮ್ಮ ವಿಜಯಲಕ್ಷ್ಮಿ? ಐಶ್ವರ್ಯ ಏನಾರು ಹೇಳ್ತೀನಮ್ಮ?
ಸರ್, ಈಗ ಹೈಡ್ರೋಜನ್ ಅನಿಲ ಬಿಡು ಹೈಡ್ರೋಜನ್ ಅನಿಲ ಬರು ಬರಕತ್ತಿದ್ವು ರೀ.
ಹ್ಮ್
ಅದಕ್ಕೆ ಬೆಂಕಿಯ ಬೆಂಕಿಯ ಶಾಖವನ್ನು ಕೊಟ್ಟಾಗ ಇದು ಪಾಪ್ ಶಬ್ದದೊಂದಿಗೆ ಹೈಡ್ರೋಜನ್ ಬಿಡುಗಡೆ ಆಯಿತು.
Very good. So ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಿ? ಎಸ್. ಈಗ ಲೋ ಆಮ್ಲವು ಲೋಹದೊಂದಿಗೆ ವರ್ತಿಸಿ ಲವಣ ಮತ್ತು ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗ್ತದೆ. ಸೊ ಇಲ್ಲಿ ಉಂಟಾಗಿರುವ ಲವಣದ ಹೆಸರೇನು? Very good, zinc sulphate. ಇಲ್ಲಿ ಉಂಟಾಗಿರುವ ಆ ಆ, ಅನಿಲದ ಹೆಸರೇನು? ಎಚ್ ಟು ಓನಾ? ಹಾ, H two H two O ಅಲ್ಲ, H two. Okay, H two ಓನ ನಾವು ಸಾಬೂನಿನ ದ್ರಾವಣಕ್ಕೆ ಯಾಕೆ ಕಾಯಿಸಿವಿ? ಹೈಡ್ರೋಜನ್ ಹೈಡ್ರೋಜನ್ ನಮಗೆ ಕಣ್ಣಿಗೆ ಕಾಣಲ್ಲಲ್ರಿ. ನಾವ್ ಹೇಳ್ತೀವಿ ಇದ್ರಾಗ ಅನಿಲ ಬಿಡುಗಡೆ ಆಗ್ತದಂತ, ನಮಗೆ ಕಣ್ಣಿಗೆ ಕಾಣ್ತದ ನನ್ನ ಅನಿಲ? ಸೊ ಇಲ್ಲಿ ರಿಯಾಕ್ಷನ್ ಆಗ ಸ್ವಲ್ಪ ಕಾಣಿಸ್ತದ, ಬಟ್ ಹೈಡ್ರೋಜನ್ ಅನಿಲ ನಮಗೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗತ್ತಂತ ಹೆಂಗ್ ಹೇಳ್ತೀವಿ ನಾವು? ಸೊ ಇದ್ರಾಗ ಬೇರೆ ಅನಿಲ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗೋದಲ್ವಾ? ಸೊ ಕನ್ಫರ್ಮೇಶನ್ ಏನ್ ಮಾಡ್ತೀವಿ, ಅದಕ್ಕೆ ನಾವು ಸಾಬೂನಿನ ದ್ರಾವಣ ಕಾಯಿಸ್ತೀವಿ. ಅದು ಯಾವುದೇ ಒಂದು ಅನಿಲ ಸಾಬೂನಿನ ದ್ರಾವಣಕ್ಕೆ ಆದಾಗ ಏನಾಗ್ತದ, ದೊಡ್ಡ ಗುಳ್ಳೆ ಆಗ್ತದ. ಸೊ ಆ ಗುಳ್ಳೆಗೆ ನಾವು ಮೇಣದ ಬತ್ತಿ ಒತ್ತಿಸಿದಾಗ, ಆ ಬೆಂಕಿಯ ಕಿಡಿ ಒತ್ತಿಸಿದಾಗ ಏನಾಗ್ತದ, ಪಾಪ್ ಅಂತ ಸಿಡಿತದ, ಅಂದ್ರೆ ಉರಿತದ. ಅಂದ್ರೆ ಪಾಪ್ ಅಂತ ಯಾಕೆ ಸಿಡಿತದ ಅಂತ ಹೇಳಿದ್ರೆ ಅದು ಹೈಡ್ರೋಜನ್, ಹೈಡ್ರೋಜನ್ ಅನ್ನೋದು ದಹಿಸುವ ಅನಿಲ. ಹೈಡ್ರೋಜನ್ ಅನ್ನೋದೇನು ಒಂದು ಹೈಡ್ರೋಜನ್ ಅನ್ನೋದೊಂದು ದಹಿಸುವ ಅನಿಲ. ಓಕೆ, ಸೊ ಆ ಕಾರಣದಿಂದ ಈ ಹೈಡ್ರೋಜನ್ ಅಂತಕ್ಕಂಥ ಬಿಡುಗಡೆ ಆಗ್ತಕ್ಕಂಥ ಹೈಡ್ರೋಜನ್ ದಹಿಸುವ ಅನಿಲ. ಆದ್ದರಿಂದ ಅದು ಆ ನಾವು ಮೊಂಬತ್ತಿ ತಗೊಂಡು ಕಿಡಿ ಹೊತ್ತಿಸಿದಾಗ ಪಾಪ್ ಅಂತ ಸೌಂಡ್ ಬರ್ತದೆ. ಅಂದ್ರೆ ಹೈಡ್ರೋಜನ್ ಅನ್ನೋ ಒಂದು ಅನಿಲ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ L P G gas use ಮಾಡ್ತೀವಿ ಅಲ್ವಾ, ಅದೇ ತರ ಇದು ಒಂದು ಹೈಡ್ರೋಜನ್ ಗ್ಯಾಸ್. ಸೊ ಇದನ್ನ ಈ ಇಲ್ಲಿ ಬಿಡುಗಡೆ ಇರ್ತಕ್ಕಂಥ ಹೈಡ್ರೋಜನ್, ಈ ತರದ ಹೈಡ್ರೋಜನ್ ಅನ್ನು ನಾವು ಶಕ್ತಿಯ ಮೂಲವಾಗಿ ಬಳಸ್ಕೊಳ್ತಾ ಇದೀವಿ. ಬರೋದಲ್ಲ, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ ಹೆಂಗ್ ಬಳಸ್ಕೊಳ್ತೀವಿ ನೋಡು, ಆ ರೀತಿ ಶಕ್ತಿಯ ಮೂಲವಾಗಿ ಸಹ ಬಳಸ್ಕೋಬಹುದು. ಈಗ ಹೈಡ್ರೋಜನ್ ಬಸ್ಗಳು ಬರ್ತಾ ಇದಾವೆ, ಹೈಡ್ರೋಜನ್ ಓಡ ಹೈಡ್ರೋಜನ್ ನೋಡ್ತಕ್ಕಂಥ ಕಾರುಗಳು ಬರ್ತಾ ಇದಾವೆ. ಸೊ ಹೈಡ್ರೋಜನ್ ಇಂದ ದೊಡ್ಡ ದೊಡ್ಡ ಯಂತ್ರಗಳನ್ನು ನಡೆಸಬಹುದು. ಅಂದ್ರೆ ಹೈಡ್ರೋಜನ್ ಅಂತಕ್ಕಂಥದ್ದು ಒಂದು ಅನಿಲ, ಒಂದು ಇಂಧನ, ದಹಿಸುವ ಇಂಧನ. ಸೊ ನಾವಿಲ್ಲಿ ಪಾಪ್ ಅಂತಕ್ಕಂಥ ಈ ಈ ಕಿಡಿಗೋಳಿ ಪರೀಕ್ಷೆ ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ ಬಿಡುಗಡೆ ಆಗ್ತಕ್ಕಂಥದ್ದು ಹೈಡ್ರೋಜನ್ನೇ ಅಂತ ತೋರ್ಸಾಕ. ಸೊ ನಿಮ್ಗೆ ಡೌಟ್ ಇರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ಬೋದಲ್ಲ ಸರ್? ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗಿದ್ರೆ ನಾವು ಬೆಂಕಿ ಕ- ಕಡ್ಡಿ ಕಿಡಿ ಗೋಳಿ ಪರೀಕ್ಷೆ ಮಾಡಿದಾಗ ಅದು ಸ- ಪಾಪ ಅಂತಂದೇಳಿ ಉರಿತಿರ್ಲಿಲ್ಲ. ಗೊತ್ತಾಯ್ತಲ್ವಾ? ಎಸ್. ಇದು ಏನಪ್ಪಾ ಅಂತ ಹೇಳಿದ್ರೆ ಆ, ಸತುವಿನೊಂದಿಗೆ ಸಲ್ಫೂರಿಕ್ ಆಮ್ಲದ ವರ್ತನೆ. ಸೊ ಬಹಳ ಚೆನ್ನಾಗಿ ಆ, ಶಾಂತಮ್ಮ, ಸ್ನೇಹ, ವಿಜಯಲಕ್ಷ್ಮಿ, ಐಶ್ವರ್ಯ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಒಂದು ದಿನ ಅದಕ್ಕೆ ಒಳ್ಳೆ ಪೂರ್ವ ತಯಾರಿ ಚಂದ ಮಾಡ್ಕೊಂಡ್ರು. ಲ್ಯಾಬಲ್ಲಿ ಫ್ರೀ ಇದ್ದಾಗ, ಟೈಮ್ ಇದ್ದಾಗೆಲ್ಲ ಬಂದ್ಬಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನ ಜೋಡಿಸ್ಕೊಂಡು ಅವುಗಳನ್ನ ಪರ್ಫಾರ್ಮ್ ಮಾಡಿದ್ರು. ಈ ರೀತಿ ನಾವು ಪೂರ್ವ ಸಿದ್ಧತೆಯಿಂದ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಾಯ್ತು. ಇದ್ರಿಗೆಲ್ಲ ಅರ್ಥ ಆಯ್ತಲ್ವಾ? ಎಸ್, ಪುಸ್ತಕದಲ್ಲಿ ಇರೋಂಗೆ ಅವರೆಲ್ಲ ಮಾಡಿ ತೋರಿಸಿದ್ರಲ್ವಾ? ಎಸ್, ಅವರಿಗೆ ಆ, ಅಭಿನಂದನೆಗಳು.